ಕಳೆದ 2 ದಿನಗಳ ಹಿಂದೆ ಏನು ಚಿಕ್ಕೋಡಿ ಮತ್ತು ಗೋಟೂರು ರಸ್ತೆ, ಕಾಗವಾಡ ಮಾರ್ಗ, ಕಾಗವಾಡದಿಂದ ಚಿಕ್ಕೋಡಿ ಗೋಟೂರು ರಸ್ತೆ ಏನು ತುಂಬ ಕೆಟ್ಟ ಹೋಗಿತ್ತು. ಆ ಕೆಟ್ಟ ಹೋದ್ರಿಂದ ಸಾರ್ವಜನಿಕರಿಗೆ ಮತ್ತು ವಾಹನ ಸಂಚಾರರಿಗೆ, ಆಂಬ್ಯುಲೆನ್ಸು, ಬಸ್ಸು ಈ ಥರ ಎಲ್ಲ ಬಹಳಷ್ಟು ತೊಂದರೆ ಆಗತ್ತಿತ್ತು. ಅದನ್ನು ರಿಪೇರಿ ಮಾಡಿರಿ, ಗುಂಡಿಗಳನ್ನು ಮುಚ್ಚ್ರಿ ಅಂತಂದ ನಾವು ಧ್ವನಿ ಎತ್ತಿದ್ವಿ. ಆ ಪ್ರಕಾರವಾಗಿ ಈ ನಮ್ಮ ಸುದ್ದಿಯನ್ನು ಪ್ರಕಟ ಮಾಡಿ ಎಲ್ಲ ಅಧಿಕಾರಿಗಳಿಗೆ ಮುಟ್ಟಿಸುವಂಥ ಕೆಲಸ ಮಾಡಿದರು. ಎಲ್ಲ ಮಾಧ್ಯಮದವರು ಕೂಡ ಈ ಕೆಲಸ ಮಾಡಿದ್ರಿಂದ ಅಧಿಕಾರಿಗಳು ನಮ್ಮ ಒಂದು ಧ್ವನಿಗೆ, ಒಂದು ಹೋರಾಟಕ್ಕೆ ಸ್ಪಂದನೆಯನ್ನು ಮಾಡಿ ಕಾಮಗಾರಿಗಳನ್ನು ಈಗ ಚಾಲೂ ಮಾಡಿದರು. ಚಿಕ್ಕೋಡಿ ಮತ್ತು ಗೋಟೂರು ರಸ್ತೆ ಏನು ಶುರು ಮಾಡಿದಾರೆ ಕಾಮಗಾರಿ. ಸೊ ಅಧಿಕಾರಿಗಳಿಗೆ ಮತ್ತು ಈ ಎಲ್ಲ ಮಾಧ್ಯಮದವರು ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ಎಲ್ಲ ಸಾರ್ವಜನಿಕರು ಇದಕ್ಕೆ ಬಹಳಷ್ಟು ಸಹಕಾರವನ್ನು ಮಾಡಿದ್ದಾರೆ. ಅವರಿಗೂ ಕೂಡ ನನ್ನ ಧನ್ಯವಾದಗಳನ್ನು ತಿಳಿಸ್ತೇನೆ. ಧನ್ಯವಾದಗಳು.